ಮನೋಹರ್ ಬ್ರಹ್ಮಾವರ್, ಪೂಜಾ, sandeepdevadiga, anupaasatish ಈ ನಾಲ್ಕು ಜನ ಬೆಸ್ಟ್ ಫ್ರೆಂಡ್ಸ್ ಬಗ್ಗೆ ಸೋಷಿಯಲ್ ಮೀಡಿಯಾ ಯೂಸ್ ಮಾಡೋರಿಗೆ ಗೊತ್ತೇ ಇರುತ್ತೆ. ಇನ್ಸ್ಟಾ ಪ್ರಾರಂಭವಾದಾಗ ಆರಂಭದಲ್ಲಿ ಹಳೆ ಹಾಡುಗಳಿಗೆ ಹೊಸ ಟಚ್ ಕೊಟ್ಟು ಈ ನಾಲ್ವರು ಸ್ನೇಹಿತರು ರೀಲ್ಸ್ ಮಾಡಿ ಅದನ್ನು ಅಪ್ಲೋಡ್ ಮಾಡಿ ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ ಪಡಿತಾ ಇದ್ರು. ಎಲ್ಲರೂ ಬೇರೆ ಬೇರೆ ಫೀಲ್ಡಲ್ಲಿ ಕೆಲಸ ಮಾಡ್ತಿದ್ರು ಕೂಡ ಬಿಡುವಿನ ಸಂದರ್ಭದಲ್ಲಿ ರೀಲ್ಸ್ ಮಾಡೋಕೆ ಒಟ್ಟಾಗ್ತಿದ್ರು. ಈ ನಾಲ್ವರು ಸೌಂದರ್ಯ ರಾಕ್ಷಸಿ ಎಂಬ ಶಾರ್ಟ್ ಆಲ್ಬಮ್ ಸಾಂಗ್ ಕೂಡ ಮಾಡಿದ್ರು. ಇದರ ಹೊರತಾಗಿ ನಾಲ್ವರು ಬೇರೆ ಬೇರೆ ಶಾರ್ಟ್ ಫಿಲ್ಮ್ಸ್ ಹಾಗೂ ಸಾಂಗ್ಸಲ್ಲಿ ಕಾಣಿಸಿಕೊಂಡಿದ್ರು. ಈಗ ವಿಚಾರ ಏನಪ್ಪಾ ಅಂದರೆ, ಈ ನಾಲ್ವರಲ್ಲಿ ಒಬ್ಬರು ಈಗ ದಾಂಪತ್ಯ ಜೀವನಕ್ಕೆ ಕಾಲಿಡಲು ಸಜ್ಜಾಗಿದ್ದಾರೆ. ಹೌದು, the most beautiful Anupa Satish ಇತ್ತೀಚೆಗಷ್ಟೇ ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದಾರೆ. ಹುಡುಗನ ಹೆಸರು ಅಭಿಷೇಕ್ ಅನ್ನೋದನ್ನ ಬಿಟ್ಟರೆ ಬೇರೆ ಮಾಹಿತಿ ಇಲ್ಲ. ಇವರದ್ದು ಲವ್ ಮ್ಯಾರೇಜಾ ಅಥವಾ ಅರೇಂಜ್ ಮ್ಯಾರೇಜಾ ಅನ್ನೋದನ್ನ ಅವರೇ ತಿಳಿಸಬೇಕಾಗಿದೆ. ಅನುಪಾ ಸತೀಶ್ ಅವರು ಒಲವೇ ಮಂದಾರ ಭಾಗ 2 ಚಿತ್ರದಲ್ಲಿ ನಾಯಕಿಯಾಗಿ ಕೂಡ ಕಾಣಿಸಿಕೊಂಡಿದ್ರು. ಇದೀಗ ಇವರು ಅಭಿಷೇಕ್ ಅವರ ಜೊತೆ ಎಂಗೇಜ್ಮೆಂಟ್ ಆಗಿದ್ದು ಅತಿ ಶೀಘ್ರದಲ್ಲೇ ಮದುವೆ ಆಗಲಿದ್ದಾರೆ. ಸದ್ಯ ಅನುಪಾ ತಮ್ಮ ಎಂಗೇಜ್ಮೆಂಟ್ ಫೋಟೋಸ್ನ ಶೇರ್ ಮಾಡಿಕೊಂಡಿದ್ದಾರೆ.